Koo Koo TV.
ಜುಹಾನಾಬಾದ್ ಎಂಬ ಹೆಸರಿನ ಊರಿತ್ತು. ಆ ಊರಲ್ಲಿ ಹೆಚ್ಚಾಗಿ ಬಡವರೇ ವಾಸಿಸ್ತಾ ಇದ್ರು. ಅದೇ ಊರಲ್ಲಿ ರಾಜು ಎಂಬ ವ್ಯಕ್ತಿ ರೈತನಾಗಿ ಕೆಲಸ ಮಾಡ್ತಿದ್ದ. ಅವನ ಹತ್ರ ಒಂದ್ ಚಿಕ್ಕ ಜಮೀನಿತ್ತು. ಆ ಜಮೀನಿನಲ್ಲಿ ವಿವಿಧ ಬಣ್ಣಗಳ ಬೆಳೆ ಬೆಳೆದು ತನ್ನ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಇದು ಒಂದಿನದ ವಿಷಯ. ರಾಜು ಸಂಜೆ ಸುಸ್ತಾಗಿ ಮನೆಗ್ ಬಂದ. ಆಗ 10 ವರ್ಷದ ಮಗಳು ನಂದಿನಿ ಅಪ್ಪನ ಹತ್ರ ಬರ್ತಾಳೆ.
ಏನಾಯ್ತು ಮಗಳೇ?
ಇವತ್ ನಾನು ನನ್ನ ಗೆಳೆಯರ ಜೊತೆ ಆಟ ಆಡ್ತಿರುವಾಗ ಅವ್ರು ಹೇಳಿದ್ರು ಇನ್ನು ಸ್ವಲ್ಪ ದಿವಸದಲ್ಲೇ ಕ್ರಿಸ್ಮಸ್ ಹಬ್ಬ ಬರುತ್ತೆ ಅಂತ. ಮತ್ತೆ ಕ್ರಿಸ್ಮಸ್ ಹಬ್ಬದ ದಿನ ಸಿಹಿ ಸಿಹಿ ತಿಂಡಿಗಳನ್ನ ಮಾಡ್ತಾರೆ.
ನಿನ್ನ ಗೆಳೆಯರು ಸರಿಯಾಗೇ ಹೇಳ್ತಾ ಇದ್ದಾರೆ.
ಅಪ್ಪ, ನನ್ ಗೆಳೆಯರು ಹೇಳ್ತಿದ್ರು ತುಂಬಾ ವರ್ಷಗಳ ಹಿಂದೆ ಕ್ರಿಸ್ಮಸ್ ಹಬ್ಬದ ದಿನ ಪ್ರತಿ ವರ್ಷ ಊರಿಗೆ ಸಾಂತ ಬರ್ತಾನೆ ಅಂತ, ಮತ್ತೆ ಊರಿನ ಮಕ್ಕಳಿಗೆಲ್ಲ ತುಂಬಾ ಗಿಫ್ಟ್ಗಳನ್ನ ಕೊಟ್ಟು ಹೋಗ್ತಾರೆ ಅಂತ.
ಆ ಥರ ಏನೂ ಇಲ್ಲ ಮಗಳೇ. ಅದೇನಂದ್ರೆ ನಮ್ಮ ಊರಲ್ಲಿ ಹಿಂದಿನಿಂದ ಹೇಳ್ಕೊಂಡು ಬಂದ ಒಂದು ಕತೆ ಅಷ್ಟೇ. ನೀನದನ್ನ ಅಂದ್ಕೋಬೋದು ಒಂದು ದಂತಕತೆ ಅಂತ.
ರಾಜು ಮಾತ್ ಕೇಳಿ ಅವನ ಹೆಂಡತಿ ವಿದ್ಯಾ ರಾಜುಗ್ ಹೇಳ್ತಾಳೆ, ರೀ ಅದ್ ಕತೆ ಅಲ್ಲ ರೀ, ನಾನು ಕೂಡ ಇದನ್ ನಂಬ್ತೀನಿ. ನನ್ನ ಅಜ್ಜಿ ನನಗೆ ಹೇಳ್ತಿದ್ರು ಅವ್ರು ಚಿಕ್ಕೋರಿರುವಾಗ ಸಾಂತಾ ಕ್ಲೋಸ್ ನಿಜವಾಗ್ಲೂ ಬರ್ತಾ ಇದ್ದ ಅಂತೆ. ಮತ್ತೆ ನನ್ನ ಅಜ್ಜಿ ಇದು ಕೂಡ ಹೇಳ್ತಿದ್ರು, ಸಾಂತಾ ಅವ್ರಿಗೆ ತುಂಬಾನೇ ಗಿಫ್ಟ್ಸ್ಗಳನ್ನ ಕೊಟ್ಟಿದ್ರಂತೆ.
ಕೆಲವೊಮ್ಮೆ ನನಗೆ ಏನನ್ಸುತ್ತೆ ಅಂದ್ರೆ ವಿದ್ಯಾ, ನೀನ್ ಇದುವರೆಗೂ ದೊಡ್ಡೋಳೆ ಆಗಿಲ್ಲ ಅಂತ. ನನಗೇನನ್ಸುತ್ತೆ ಅಂದ್ರೆ ನೀನು ಬೇಗ ದೊಡ್ಡೋಳಾಗ್ಬೇಕು ಅಂತ.
ನನಗ್ ಗೊತ್ತು ಇದ್ರ ಮೇಲೆ ನಿಮಗ್ ನಂಬಿಕೆ ಬರಲ್ಲ ಅಂತ, ಆದ್ರೆ ನನಗ್ ನನ್ನ ಅಜ್ಜಿ ಹೇಳೋದ್ರ ಮೇಲೆ ತುಂಬಾನೇ ನಂಬಿಕೆ ಇದೆ. ವಿದ್ಯಾ ಮಾತ್ಗಳನ್ನ ಕೇಳಿ ರಾಜು ನಗ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತೆ ಇಲ್ಲಿ ನಂದಿನಿ ಅವ್ರ ಅಮ್ಮನ್ ನೋಡಿ ಹೇಳ್ತಾಳೆ, ಅಮ್ಮ, ನಾನ್ ನನ್ನ ತಾತ ಹತ್ರ ಹೋಗ್ಬರ್ಲಾ? ಅವ್ರಿವತ್ತು ಎಲ್ರಿಗೂ ಕತೆ ಹೇಳ್ತಾರೆ. ಯಾಕಾಗಲ್ಲ ಮಗಳೇ, ಹೋಗು, ಹೋಗಿ ಖುಷಿಯಿಂದ ಕತೆಯನ್ನ ಕೇಳ್ಕೊಂಡ್ ಬಾ. ನಂದಿನಿ ಒಂದ್ ಮರದ ಹತ್ರ ಹೋಗ್ತಾಳೆ. ಅಲ್ಲಿ ಮುಖ್ಯಸ್ಥ ಒಂದ್ ಮಂಚದ ಮೇಲೆ ಕೂತಿದ್ದ. ಮತ್ತೆ ಅಲ್ಲಿ ಊರಿನ ಮಕ್ಕಳೆಲ್ಲ ಸೇರಿದ್ರು. ಊರಿನ ವಯಸ್ಸಾದ ಮುಖ್ಯಸ್ಥ ಕ್ರಿಸ್ಮಸ್ ಹಬ್ಬದಕ್ಕಿಂತ ಮುಂಚೆ ಹೊಸ ಹೊಸ ಕತೆಗಳನ್ನ ಮಕ್ಕಳಿಗೆ ಹೇಳ್ತಿದ್ದ.
ನಿಮ್ಗೆ ಗೊತ್ತಿದ್ಯಾ ಮಕ್ಳೇ, ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಊರಾದ ಜುಹಾನಾಬಾದ್ಗೆ ಸ್ಯಾಂಟಾ ಬರ್ತಾ ಇದ್ರು. ಮತ್ತೆ ಎಲ್ಲ ಮಕ್ಕಳಿಗೆ ಅವ್ರಿಗೆ ಇಷ್ಟವಾದ ಗಿಫ್ಟ್ನ ಕೊಟ್ಟು ಹೋಗ್ತಾ ಇದ್ರು.
ಮುಖ್ಯ ತಾತ, ಅಪ್ಪ ಹೇಳ್ತಿದ್ರು ಆ ಥರ ಏನೂ ಇಲ್ಲ ಅಂತ. ಇದೆಲ್ಲ ಹಳೆ ಕಾಲದ ಕತೆಗಳು ಅಷ್ಟೇ, ಇದನ್ನ ಜನರು ನಂಬ್ತಾರೆ ಅಂತ ಹೇಳ್ತಿದ್ರು.
ಇದ್ರಲ್ಲಿ ನಿಮ್ಮ ತಂದೆಯವ್ರ ತಪ್ಪು ಏನೂ ಇಲ್ಲ. ಯಾಕಂದ್ರೆ ಅವ್ರು ಯಾವತ್ತೂ ಸ್ಯಾಂಟಾನ ನೋಡೇ ಇಲ್ಲ. ಪಾಪ ಅವ್ರಿಗೆ ಏನ್ ಗೊತ್ತಿರುತ್ತೆ, ನೀನೇ ಹೇಳು.
ಆಗ ಅಲ್ಲಿರೋ ಒಂದ್ ಮಗು, ಅವನ ಹೆಸರು ಅಂಕಿತ್ ಅಂತ, ಮುಖ್ಯಸ್ಥರ ಹತ್ರ ಹೇಳ್ತಾನೆ, ಮುಖ್ಯ ತಾತ, ನಮ್ಮಪ್ಪ ಕೂಡ ಶಾಂತ ವಿಷಯನ ನಂಬಲ್ಲ. ಆದ್ರೆ ಅಮ್ಮ ಹೇಳ್ತಿದ್ರು ತುಂಬಾ ವರ್ಷಗಳ ಹಿಂದೆ ಸಾಂತ ನಮ್ಮೂರಿಗೆ ಬರ್ತಾ ಇದ್ರಂತೆ.
ಅಂಕಿತ್, ನಾನ್ ನಿನ್ ವಯಸ್ಸಲ್ಲಿದ್ದಾಗ ಆಗ ನಾನು ನನ್ನ ಕಣ್ಣಾರೆ ಸ್ಯಾಂಟಾನ ನೋಡಿದ್ದೆ. ಆದ್ರೆ ಆಮೇಲೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಸ್ಯಾಂಟಾ ನಮ್ಮ ಊರಿಗೆ ಬರೋದ್ನೇ ಬಿಟ್ಬಿಡ್ತಾರೆ. ಮತ್ತೆ ಸ್ಯಾಂಟಾ ಇಲ್ಲಿಗೆ ಬರ್ತಾ ಇದ್ರು ಅನ್ನೋ ಮಾತುಗಳು ಕತೆಯಾಗೆ ಉಳೀತು. ಅದನ್ನ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ.
ಮುಖ್ಯಸ್ಥ ಹೇಳಿದ ಮಾತು ಕೇಳಿ ಎಲ್ಲ ಮಕ್ಕಳಿಗೆ ಬೇಜಾರಾಯ್ತು. ನನಗ್ ತುಂಬಾ ಆಸೆ ಆಗ್ತಾ ಇದೆ ಸಾಂತ ನಮ್ ಕಣ್ಮುಂದೆ ಬರ್ಬೇಕು ಅಂತ, ಮತ್ತೆ ಅವ್ರ ಕೈಯಿಂದಾನೇ ನಮ್ಗೆಲ್ಲ ತುಂಬಾನೇ ಗಿಫ್ಟ್ಸ್ ಕೊಟ್ಟು ಹೋಗ್ಬೇಕು ಅಂತ. ನಾನು ಹೋದ ವರ್ಷ ಕ್ರಿಸ್ಮಸ್ ಹಬ್ಬದ ದಿನ ಪೂರ್ತಿ ರಾತ್ರಿ ನಿದ್ದೆನೇ ಮಾಡಿಲ್ಲ. ಮತ್ತೆ ನಮ್ಮಮ್ಮ ಹೇಳ್ತಿದ್ರು ಕ್ರಿಸ್ಮಸ್ ಹಬ್ಬದ ದಿನ ರಾತ್ರಿ ಸಾಂತ ಬರ್ತಾನೆ ಅಂತ. ಅದಕ್ಕೋಸ್ಕರ ನಾನು ಎಚ್ಚರವಾಗೇ ಇದ್ದೆ. ಆದ್ರೆ ಸಾಂತ ಬರಲೇ ಇಲ್ಲ. ನಾಳೆ ಕ್ರಿಸ್ಮಸ್ ಮುಖ್ಯ ತಾತ, ಮತ್ತೆ ನಾನು ಕೂಡ ಸಾಂತಾಗೋಸ್ಕರ ಪೂರ್ತಿ ರಾತ್ರಿ ಕಾಯ್ತಾ ಇರ್ತೀನಿ.
ನನಗ್ ನಂಬಿಕೆ ಇದೆ, ನಿಮ್ಮೆಲ್ಲ ಮಕ್ಕಳ ಪ್ರೀತಿ ಒಂದಲ್ಲ ಒಂದಿನ ಸ್ಯಾಂಟಾನ ಮತ್ತೆ ಜೋಹಾನಾಬಾದ್ಗೆ ಖಂಡಿತ ಕರ್ಕೊಂಡು ಬರುತ್ತೆ.
ಮಕ್ಕಳಿಗೆ ಗೊತ್ತಿರಲಿಲ್ಲ ಈ ಮಾತುಗಳನ್ನ ಆಕಾಶದಲ್ಲಿ ಸಾಂತ ಏಂಜಲ್ ಜೊತೆಗೆ ಕೇಳಿಸ್ಕೊಳ್ತಾ ಇರ್ತಾನೆ. ನನಗ್ ಒಂದ್ ವಿಷಯ ಗೊತ್ತಾಗ್ಲಿಲ್ಲ ಸಾಂತ, ಜುಹಾನಾಬಾದ್ ಅಂತೂ ನಿಮ್ಗೆ ಇಷ್ಟವಾದ ಊರಲ್ವಾ? ನೋಡಿ ಅಲ್ವಾ, ಎಲ್ಲ ಮಕ್ಕಳು ನಿಮ್ಗೋಸ್ಕರ ಎಷ್ಟೊಂದು ಕಾತುರದಿಂದ ಕಾಯ್ತಾ ಇದ್ದಾರೆ. ಮತ್ತೆ ಆ ಎಲ್ಲ ಮಕ್ಕಳು ಬಡವರು. ಈ ಕ್ರಿಸ್ಮಸ್ ಹಬ್ಬದ ದಿನ ಅವ್ರಿಗೆಲ್ಲ ಗಿಫ್ಟ್ಸ್ ಕೊಡೋಕೆ ಯಾಕೆ ಹೋಗ್ತಿಲ್ಲ?
ಇಲ್ಲ, ನಾನ್ ಜುಹಾನಾಬಾದ್ಗೆ ಯಾವತ್ತೂ ಹೋಗಲ್ಲ. ನಿನಗೆ ಗೊತ್ತಿಲ್ಲ ಜುಹಾನಾಬಾದ್ನಲ್ಲಿದ್ದ ವ್ಯಕ್ತಿ ನನ್ಗೇನ್ ಮಾಡ್ದ ಅಂತ.
ಜುಹಾನಾಬಾದ್ ಊರಿನ ಜನರು ನಿಮ್ಗೆ ಅಂಥದ್ದೇನ್ ಮಾಡಿದ್ರು? ಇಡೀ ಪ್ರಪಂಚದಲ್ಲಿ ಎಲ್ಲ ಮಕ್ಕಳಿಗೂ ಕ್ರಿಸ್ಮಸ್ ಹಬ್ಬದ ದಿನ ಗಿಫ್ಟ್ಸ್ ಕೊಟ್ಟು ಬರ್ತಿದ್ರಿ. ಆದ್ರೆ ಜುಹಾನಾಬಾದ್ ಊರ್ ಬಿಟ್ಟು ನೀವಲ್ಲಿಗೆ ಹೋಗಿ ಬರ್ಬೇಕು ಅಲ್ವಾ?
ನಿನಗ್ ತಿಳ್ಕೊಳಕ್ ಆಸೆ ಇದೆಯಾ ನಾನ್ ಜುಹಾನಾಬಾದ್ಗೆ ಯಾಕೆ ಹೋಗ್ತಾ ಇಲ್ಲ ಅಂತ?
ನಾನು ಕೇಳಕ್ ಇಷ್ಟಪಡ್ತೀನಿ. ನನಗೆ ಈ ಮಕ್ಕಳ ದುಃಖನ ನೋಡಕ್ಕಾಗ್ತಿಲ್ಲ. ನೀವು ಹೀಗೆ ಇದ್ರೆ ನಿಮ್ಮ ಹೆಸರು ಕೇವಲ ಕತೆಯಾಗೆ ಉಳಿದ್ಬಿಡುತ್ತೆ. ಸ್ವಲ್ಪ ವರ್ಷಗಳ ನಂತರ ಜನರು ನಿಮ್ಮನ್ನ ಮರ್ತ್ಬಿಡ್ತಾರೆ.
ಹಾಗಿದ್ರೆ ಸರಿ, ನಾನ್ ನಿನಗೆ ಹೇಳೋದಿಲ್ಲ, ಬದ್ಲಿಗೆ ತೋರಿಸ್ತೀನಿ. ಹೋ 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 ಹೋ.
ಇಷ್ಟು ಹೇಳಿ ಸಾಂತ ತನ್ನ ಕೈಯನ್ನ ಮುಂದೆ ಚಾಚಿದ ತಕ್ಷಣ ಅಲ್ಲಿ ಒಂದು ದೃಶ್ಯ ಏಂಜಲ್ಗೆ ಕಾಣಿಸೋಕೆ ಶುರುವಾಗುತ್ತೆ.
ಕ್ರಿಸ್ಮಸ್ ಮುಗಿಯೋದಕ್ಕೆ ಕೆಲವು ಗಂಟೆಗಳಿದೆ ಅಷ್ಟೇ. ಜುಹಾನಾಬಾದ್ನ ಮಕ್ಕಳು ನನ್ನ ತುಂಬಾ ಹೊತ್ತಿಂದ ಕಾಯ್ತಾ ಇರ್ಬೇಕು. ನಾನು ಆದಷ್ಟು ಬೇಗ ಅವ್ರ ಹತ್ರ ಹೋಗ್ಬೇಕು.
ಸಾಂತ ತನ್ನ ಸವಾರಿ ಮೂಲಕ ಜುಹಾನಾಬಾದ್ಗೆ ತಲುಪ್ತಾನೆ. ಮತ್ತೆ ಅಲ್ಲಿ ಮಲ್ಕೊಂಡಿರೋ ಮಗುನ ಶಾಂತವಾಗಿ ನೋಡ್ತಾ ನಿಲ್ತಾನೆ. ಆದ್ರೆ ಸಾಂತಾಗೆ ಗೊತ್ತಿರ್ಲಿಲ್ಲ ಹಿಂದ್ಗಡೆಯಿಂದ ಅವನನ್ನ ಯಾರೋ ನೋಡ್ತಾ ಇದ್ದಾರೆ ಅಂತ. ಆ ವ್ಯಕ್ತಿ ಕಪ್ಪು ಬಟ್ಟೆಯಿಂದ ತನ್ನ ಮುಖವನ್ನ ಮುಚ್ಕೊಂಡಿದ್ದ.
ನಾನ್ ಕೇಳ್ಪಟ್ಟಿದ್ದೀನಿ, ಸ್ಯಾಂಟನ ಬಾಕ್ಸ್ ಅಲ್ಲಿ ಎಂತ ಗಿಫ್ಟ್ ಇರುತ್ತೆ ಅಂದ್ರೆ ಅದನ್ನ ಯಾರಾದ್ರೂ ಕದ್ರೆ ಆಗ ಆ ವ್ಯಕ್ತಿಗೆ ಯಾವತ್ತೂ ವಯಸ್ಸಾಗಲ್ವಂತೆ. ಅದೇನಾದ್ರೂ ನಾನ್ ಮಾಡಿದ್ರೆ ಸ್ಯಾಂಟಾ ನನ್ನ ಮೇಲೆ ಬೇಜಾರ್ ಮಾಡ್ಕೋಬಾರ್ದು, ನನ್ನ ಕಂಡು ಹಿಡಿಬಾರ್ದು. ಅಲ್ಲ, ನನ್ ಎಂತ ದಡ್ಡ ಇರ್ಬೇಕು, ನಾನ್ ನನ್ನ ಮುಖನ ಕಪ್ಪು ಬಟ್ಟೆಯಿಂದ ಮುಚ್ಚಿದೀನಿ ಅಲ್ವಾ? ನನಗೇನಾದ್ರೂ ಸ್ಯಾಂಟನ ಗಿಫ್ಟ್ ಸಿಗ್ಬೇಕು ಅಂದ್ರೆ ನಾನು ಅಲ್ಲಿರೋ ಎಲ್ಲಾ ಗಿಫ್ಟ್ನು ಕದಿಬೇಕು.
ಆ ವ್ಯಕ್ತಿ ಸಾಂತಾ ಇಟ್ಟಿದ್ದ ಎಲ್ಲ ಗಿಫ್ಟ್ಸ್ಗಳನ್ನ ಕದೀತಾನೆ ಮತ್ತೆ ಅಲ್ಲಿಂದ ಓಡ್ ಹೋಗ್ತಾನೆ. ಸಾಂತಾ ತನ್ನ ಸವಾರಿ ಹತ್ರ ಬಂದು ನೋಡಿದಾಗ ಅಲ್ಲಿರೋ ಎಲ್ಲ ಗಿಫ್ಟ್ಸ್ಗಳು ಮಾಯವಾಗಿರುತ್ತೆ.
ಇದು ತುಂಬಾ ದೊಡ್ಡ ತಪ್ಪಾಗಿದೆ. ಪಾಪ ಎಲ್ಲ ಮಕ್ಕಳು ನನಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ ಮುಂದೆ ಈ ಊರಿಗೆ ನಾನು ಯಾವತ್ತೂ ಬರೋದಿಲ್ಲ. ಈ ಊರಲ್ಲಿ ಕಳ್ಳರಿರ್ತಾರೆ ಅಂತ ನಾನು ಯಾವತ್ತೂ ಊಹಿಸಿರ್ಲಿಲ್ಲ. ಕಳ್ಳರಿರುವಂತ ಈ ಊರಿಗೆ ನಾನು ಯಾವತ್ತೂ ಗಿಫ್ಟ್ ಕೊಡಲ್ಲ.
ಸಾಂತಾ ಆ ಏಂಜಲ್ ನೋಡಿ ಹೇಳ್ತಾನೆ,
ನೋಡಿದ್ಯಾ ನೀನು?
ಹೌದು, ನಾನ್ ನೋಡ್ದೆ. ಆದ್ರೆ ಒಂದು ವ್ಯಕ್ತಿನ ತಪ್ಪಿನ ಶಿಕ್ಷೆ ಎಲ್ಲ ಮಕ್ಕಳಿಗೂ ಯಾಕೆ ಕೊಡ್ತಾ ಇದ್ದೀರಾ?
ನಿನಗೆ ಗೊತ್ತಿಲ್ಲ ಹುಡುಗಿ, ಇದೇ ರೀತಿ ಕಳ್ತನ ಒಂದ್ಸಲ ಅಲ್ಲ 3 ಸಲ ಆಗಿದೆ. ಬರೋಬ್ಬರಿ 3 ಸರಿ ನನ್ನ ಎಲ್ಲಾ ಗಿಫ್ಟ್ಗಳನ್ನ ಯಾರೋ ಕದ್ದಿದ್ದಾರೆ. ಅದಾದ ನಂತರ ನಾನು ನಿರ್ಧಾರ ಮಾಡಿದೆ, ಇನ್ ಮುಂದೆ ಈ ಜುಹಾನಾಬಾದ್ಗೆ ಹೋಗಲ್ಲ ಅಂತ.
ನನಗ್ ಗೊತ್ತು, ನಿಮ್ ಕೋಪ ಆ ಜುಹಾನಾಬಾದ್ ಊರಿನ ವ್ಯಕ್ತಿ ಮೇಲಿದೆ, ಆ ಕಳ್ಳನ್ ಮೇಲೆ. ಆ ಮಕ್ಕಳು ಬೇಜಾರಾಗಿರೋದನ್ನ ನಾನ್ ನೋಡಕ್ಕಾಗಲ್ಲ. ನಾಳೆ ಕ್ರಿಸ್ಮಸ್ ಹಬ್ಬ ಇದೆ. ಕ್ರಿಸ್ಮಸ್ ಹಬ್ಬದ ದಿನ ಗಿಫ್ಟ್ಸ್ ಕೊಡಕ್ಕೆ ನಾನು ಖಂಡಿತವಾಗೂ ಹೋಗ್ತೀನಿ.
ಒಂದ್ ವೇಳೆ ನಿನಗೆ ಹೋಗ್ಬೇಕು ಅನ್ಸಿದ್ರೆ ಹೋಗ್ಬಹುದು, ನಾನ್ ನಿನ್ನ ತಡೆಯಲ್ಲ. ಆದ್ರೆ ನಿನಗೆ ಚೆನ್ನಾಗೇ ಗೊತ್ತಿದೆ, ನೀನ್ ಈ ಭೂಮಿ ಮೇಲೆ ನಿನ್ನ ಈ ನಿಜವಾದ ರೂಪದಲ್ಲಿ ಹೋಗಕ್ಕಾಗಲ್ಲ.
ಏನ್ ವ್ಯತ್ಯಾಸ ಆಗುತ್ತೆ? ಸಾಂತ ಅಂದ್ರೆ ಮಕ್ಳಿಗೆ ಗೊತ್ತು, ಮತ್ತೆ ನಾನು ವಯಸ್ಸಾದ ಸಾಂತ ಆಗಿ ಹೋಗ್ತೀನಿ. ಮಾರನೇ ದಿನ ರಾತ್ರಿ ಮಕ್ಕಳು ಕಾತುರದಿಂದ ಕಾಯ್ತಾ ಇದ್ರು. ಆ ಸುಂದರವಾದ ಏಂಜಲ್ ಸವಾರಿಯಿಂದ ವಯಸ್ಸಾದ ಮುದುಕಿಯಾಗಿ ಭೂಮಿಗೆ ಬಂದು ತಲುಪ್ತಾಳೆ. ಮತ್ತೆ ತನ್ನ ಸವಾರಿಯನ್ನ ಒಂದ್ ಜಾಗದಲ್ಲಿ ನಿಲ್ಲಿಸಿ ಆ ಊರನ್ನೇ ನೋಡ್ತಾ ಇರ್ತಾಳೆ. ಈ ಊರಂತೂ ತುಂಬಾನೇ ಚೆನ್ನಾಗಿದೆ. ನಿದ್ದೆ ಮಾಡ್ತಿರೋ ಮಕ್ಕಳಿನ ದಿಮ್ ಕೆಳಗಡೆ ಗಿಫ್ಟ್ಸ್ಗಳನ್ನ ಇಟ್ಟು ಹೋಗ್ತೀನಿ. ಬೆಳಗ್ಗೆ ಎದ್ದು ಆ ಮಕ್ಕಳು ಆ ಗಿಫ್ಟ್ಸ್ಗಳನ್ನ ನೋಡಿದಾಗ ತುಂಬಾನೇ ಖುಷಿ ಪಡ್ತಾರೆ. ಮೊದಲು ಹೋಗಿ ಊರಿನ ಮನೆಗಳನ್ನ ನಾನು ನೋಡಬೇಕು, ಯಾವುದಾದ್ರೂ ಮಗು ಎಚ್ಚರವಾಗಿದೆಯಾ ಅಂತ. ಸಡನ್ನಾಗಿ ಆ ಮಗು ನನ್ನನ್ನು ನೋಡಿ ತುಂಬಾನೇ ಭಯ ಪಟ್ಕೊಂಡ್ರೆ. ಇಷ್ಟು ಹೇಳಿ ಆ ವಯಸ್ಸಾದ ಸಾಂತ ಆ ಸವಾರಿನ ಅಲ್ಲೇ ಬಿಟ್ಟು ತನ್ನ ಶಕ್ತಿಯಿಂದ ಅಲ್ಲಿಂದ ಮಾಯವಾಗ್ಬಿಡ್ತಾಳೆ. ಆದ್ರೆ ಅವಳಿಗೆ ಗೊತ್ತಿರಲಿಲ್ಲ, ಅದೇ ವ್ಯಕ್ತಿ ತುಂಬಾ ವರ್ಷಗಳ ಹಿಂದೆ 3 ಬಾರಿ ಗಿಫ್ಟ್ಸ್ಗಳನ್ನ ಕದ್ದಿರೋ ಆ ಕಳ್ಳ ಅಲ್ಲೇ ನಿಂತು ಎಲ್ಲವನ್ನ ನೋಡ್ತಾ ಇದ್ದ.
ಇವತ್ತಿಗೆ ಬರೋಬ್ಬರಿ 40 ವರ್ಷ ಆದ್ಮೇಲೆ ಸ್ಯಾಂಟಾ ಈ ಊರಿಗೆ ಬಂದಿದ್ದಾನೆ. ನಾನು ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದೆ ಸ್ಯಾಂಟಾನ ಗಿಫ್ಟ್ಸ್ ಕದಿಬೇಕು ಅಂತ. ಇವತ್ತು ಆ ಕ್ಷಣ ಬಂದೇ ಬಿಡ್ತು.
ಇಷ್ಟು ಹೇಳಿ ಆ ವ್ಯಕ್ತಿ ವಯಸ್ಸಾದ ಮುದುಕಿಯ ಎಲ್ಲ ಗಿಫ್ಟ್ಸ್ಗಳನ್ನ ಕದೀತಾನೆ.
ಈಗ ನಾನು ಇಲ್ಲಿಂದ ಆದಷ್ಟು ಬೇಗ ಓಡೋಗ್ಬೇಕು.
ವಯಸ್ಸಾದ ಸಾಂತ ವಾಪಸ್ ಬಂದು ನೋಡಿದಾಗ ಅಲ್ಲಿ ಗಿಫ್ಟ್ಸ್ಗಳು ಇರದೇ ಇರೋದನ್ನ ನೋಡಿ ಅವಳಿಗೆ ತುಂಬಾ ಭಯ ಆಗುತ್ತೆ. ಈಗ ನಾನು ಏನ್ ಮಾಡ್ಲಿ? ಬೆಳಿಗ್ಗೆ ಆಗೋಕೆ ಸ್ವಲ್ಪ ಸಮಯನೇ ಇರೋದು. ಎಲ್ಲ ಗಿಫ್ಟ್ಸು ಮಾಯವಾಗಿದೆ. ಪುನಃ ಎಲ್ಲ ಗಿಫ್ಟ್ಸ್ಗಳನ್ನ ತರಬೇಕಾಗುತ್ತೆ. ಇಷ್ಟು ಹೇಳಿ ಆ ವಯಸ್ಸಾದ ಸಾಂತ ಸವಾರಿಯಲ್ಲಿ ಕೂತ್ಕೋತಾಳೆ. ಮತ್ತೆ ಆ ಸವಾರಿ ಆಕಾಶದ ಕಡೆಗೆ ಹೋಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ವಯಸ್ಸಾದ ಸಾಂತ ಜೋಹಾನಾಬಾದ್ಗೆ ವಾಪಸ್ ಬಂದಾಗ ಬೆಳಿಗ್ಗೆ ಆಗೋದಕ್ಕೆ ಕೇವಲ ಅರ್ಧ ಗಂಟೆ ಅಷ್ಟೇ ಇತ್ತು. ವಯಸ್ಸಾದ ಸಾಂತ ತುಂಬಾ ವೇಗವಾಗಿ ಹೋಗುತ್ತಾ ಎಲ್ಲ ಮನೆಗಳಿಗೂ ಹೋಗಿ ಮಲ್ಕೊಂಡಿರೋ ಮಕ್ಕಳದ ಮಂಚದ ಮೇಲೆ ಗಿಫ್ಟ್ಸ್ ಇಟ್ಟು ಬರ್ತಾ ಇದ್ಲು. ಅವಳು ನಂದಿನಿ ಮನೆಗೆ ಹೋದ ತಕ್ಷಣ ಆ ವಯಸ್ಸಾದ ಸಾಂತ ನೋಡ್ತಾಳೆ, ನಿಜವಾದ ಸಾಂತ ನಂದಿನಿ ಜೊತೆ ಮಾತಾಡ್ತಾ ಇರೋದನ್ನ. ನನಗ್ ನಂಬಿಕೆ ಇತ್ತು ಸಾಂತ, ನಿಮ್ಗೆ ಈ ಊರಿನ ಮಕ್ಕಳ ಪ್ರೀತಿ ಇಲ್ಲಿಗೆ ಎಳ್ಕೊಂಡ್ ಬರುತ್ತೆ ಅಂತ.
ನಾನಿಲ್ಲಿಗೆ ಬರೋದಕ್ಕೆ ಎರಡು ಕಾರಣಗಳಿದೆ. ಒಂದು ಕಾರಣ ಏನಂದ್ರೆ ಸಮಯ ತುಂಬಾ ಕಡಿಮೆ ಇದೆ, ಎಷ್ಟೊಂದು ಊರುಗಳು ಇನ್ನೂ ಬಾಕಿ ಇದೆ. ಆದಷ್ಟು ಬೇಗ ಅಲ್ಲಿಗೆ ಹೋಗಿ ಗಿಫ್ಟ್ನ ಕೊಡ್ಬೇಕು. ನೀನು ನಿನ್ನ ಸವಾರಿಲಿ ಹೋಗಿ ಉಳಿದಿರೋ ಎಲ್ಲಾ ಕಡೆ ಗಿಫ್ಟ್ ಕೊಟ್ಬಿಡ್ಬಾ. ಎಲ್ಲಾ ಮಕ್ಳಿಗೂ ಗಿಫ್ಟ್ ತಲುಪಲೇಬೇಕು. ನಾನು ನನ್ನ ಆ ಗಿಫ್ಟ್ ಕದ್ದಿರೋ ಕಳ್ಳನ್ನ ಹಿಡ್ಕೊಂಡೇ ಹೋಗೋದು.
ಬೆಳಿಗ್ಗೆ ಆಗೋದಕ್ಕೆ ಸ್ವಲ್ಪನೇ ಸಮಯ ಇದೆ, ಅಷ್ಟರಲ್ಲಿ ಆ ಕಳ್ಳನ್ನ ನೀವು ಹೇಗೆ ಹಿಡಿತೀರಾ?
ಖಂಡಿತವಾಗ್ಲೂ ಹಿಡಿತೀನಿ. ನೀನು ಆದಷ್ಟು ಬೇಗ ಉಳಿದಿರೋ ಊರಿಗೆ ಗಿಫ್ಟ್ನ ಹಂಚು. ಮಕ್ಕಳು ನಿನಗೋಸ್ಕರ ಕಾಯ್ತಾ ಇರ್ತಾರೆ.
ಸಾಂತ ಮಾತ್ ಕೇಳಿಸ್ಕೊಂಡು ಆ ವಯಸ್ಸಾದ ಸಾಂತ ಖುಷಿಯಿಂದ ಆ ಸವಾರಿ ಹತ್ತಿ ಅಲ್ಲಿಂದ ಹೊರಟು ಹೋಗ್ತಾಳೆ. ನನ್ಗೆ ನಿಮ್ ಮೇಲೆ ತುಂಬಾನೇ ನಂಬಿಕೆ ಇತ್ತು ಸಾಂತ, ನೀವು ನಿಜವಾಗ್ಲೂ ನಮ್ಮೂರಿಗೆ ಬರ್ತಿದ್ರಿ ಅಂತ. ಆದ್ರೆ ನೀವು ಬರೋದನ್ನ ಯಾಕೆ ಬಿಟ್ರಿ ಸಾಂತ?
ಯಾಕಂದ್ರೆ ಈ ಊರಲ್ಲಿ ಮಕ್ಕಳಿಗೆ ಕೊಡ್ಬೇಕಾದ ಗಿಫ್ಟನ್ನ ಯಾರೋ ಒಬ್ಬ ಕಳ್ತನ ಮಾಡ್ತಿದ್ದ. ಆಗ ಅದ್ರಿಂದ ನನಗೆ ತುಂಬಾನೇ ಕೋಪ ಬಂತು. ಅವತ್ತು ನಾನು ನಿರ್ಧಾರ ಮಾಡಿದೆ, ನಿಮ್ಮೂರಿಗೆ ಯಾವತ್ತು ಗಿಫ್ಟ್ ಕೊಡಕ್ ಬರಬಾರ್ದು ಅಂತ.
ಹಾಗಾದ್ರೆ ನೀವು ಮತ್ತೆ ಕೋಪ ಮಾಡ್ಕೊಳ್ತೀರಾ?
ಇಲ್ಲ ಮಕ್ಕಳೇ, ನಾನ್ ಮಾಡಿರೋ ತಪ್ಪು ನನಗೀಗ ಅರಿವಾಗಿದೆ. ನಾನು ಇಷ್ಟು ವರ್ಷದವರೆಗೂ ಯಾಕೆ ಮಕ್ಕಳಿಗೆ ಗಿಫ್ಟ್ ಕೊಡ್ಲಿಲ್ಲ ಅಂತ.
ಸಾಂತಾ ಮಾತುಗಳನ್ನ ನಂದಿನಿ ಅವ್ರ ತಂದೆ ರಾಜು ಗಮನ ಇಟ್ಟು ಕೇಳ್ತಿದ್ರು. ತಕ್ಷಣವೇ ರಾಜು ಅಲ್ಲಿಗೆ ಬಂದು ಸಾಂತಾಗ್ ಹೇಳ್ತಾನೆ,
ನನಗೆ ಹೇಳಿ ಸಾಂಟಾ, ಅವನ್ ಯಾರು ಅಂತ. ಅವನು ಇಷ್ಟೊಂದು ಜನ ಮಕ್ಕಳ ಗಿಫ್ಟ್ ಕದ್ದಿದಾನ? ಅವನ್ ಯಾರು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಆದ್ರೆ ಅವನು ಎಲ್ಲಾ ಮಕ್ಕಳ ಗಿಫ್ಟ್ ಕದ್ದಿದ್ದಾನೆ. ಮತ್ತವನು ಇವತ್ತು ಕೂಡ ಕಳ್ತನ ಮಾಡಿದಾನೆ. ಇದರ ಅರ್ಥ ಕದ್ದಿರೋ ಕಳ್ಳ ಇನ್ನೂ ಈ ಊರಲ್ಲೇ ಇರ್ಬೇಕು ಅನ್ನಿಸ್ತಿದೆ.
ಇಷ್ಟ ಹೇಳಿ ರಾಜು ಮತ್ತೆ ಸಾಂತ ಮುಖ್ಯಸ್ಥನ ಹತ್ರ ಹೋಗ್ತಾರೆ.
ನಾನವಾಗ ಚಿಕ್ಕವನಾಗಿದ್ದೆ ಸಾಂಟಾ. ನೀವು ಊರಿಗೆ ಗಿಫ್ಟ್ ಕೊಡಕ್ ಬರ್ತಿದ್ದಾಗ ನೀವು ನನಗೆ ಕೊಟ್ಟಿರುವಂತ ಗಿಫ್ಟನ್ನ ನಾನು ಇವತ್ತಿಗೂ ಹುಷಾರಾಗಿ ಇಟ್ಕೊಂಡಿದ್ದೀನಿ. ಆ ಕಳ್ಳನ್ ಕಡೆಯಿಂದ ನಾನ್ ನಿಮ್ಗೆ ಕ್ಷಮೆ ಕೇಳ್ತಾ ಇದ್ದೀನಿ.
ಓಹೋ, ನನಗೆ ಎಷ್ಟು ಗೊತ್ತು ಅಂದ್ರೆ, ನಿಮ್ಮ ಊರಲ್ಲಿ ಒಬ್ಬ ವ್ಯಕ್ತಿ ಯಾವ ತರ ಇರ್ತಾನೆ ಅಂದ್ರೆ, ಇಷ್ಟು ವರ್ಷ ಆದ್ರೂ ಅವನಿಗೆ ವಯಸ್ಸೇ ಆಗಿರಲ್ಲ. ಅವನ ಮುಖದಲ್ಲಿ ಇವತ್ತಿಗೂ ಯುವಕನ್ ತರನೇ ಕಾಣ್ತಾನೆ, 40 ವರ್ಷದ ಹಿಂದೆ ಹೇಗಿದ್ನೋ ಹಾಗೆ.
ಸಾಂತಾ ಮಾತ್ ಕೇಳಿಸ್ಕೊಂಡು ಮುಖ್ಯಸ್ಥ ಗಾಢವಾಗಿ ಯೋಚನೆ ಮಾಡ್ತಾನೆ. ತಕ್ಷಣವೇ ಅವನು ರಾಜುನ್ ನೋಡ್ ಹೇಳ್ತಾನೆ,
ಆ ಥರ ಇರುವಂತ ವ್ಯಕ್ತಿ ಅಂದ್ರೆ ಅದು ಬಲ್ಲಿನೇ. ಅವನ ಮುಖದಲ್ಲಿ ಯಾವತ್ತು ವಯಸ್ಸಾಗಿರೋ ತರ ಕಾಣಿಸ್ತಾನೆ ಇರ್ಲಿಲ್ಲ. ನಾವು ಈಗಿಂದೀಗ್ಲೇ ಬಲ್ಲಿ ಮನೆಗೆ ಹೋಗಿ ವಿಚಾರಣೆ ನಡೆಸ್ಬೇಕು. ಬನ್ನಿ ನನ್ ಜೊತೆ.
ಮುಖ್ಯಸ್ಥ ಮತ್ತೆ ರಾಜು ಸೇರಿ ಬಲ್ಲಿ ಮನೆ ಹತ್ರ ಹೋಗ್ತಾರೆ. ಮುಖ್ಯಸ್ಥ ಮತ್ತೆ ರಾಜು ಬಂದ್ ನೋಡ್ದಾಗ ಆ ಮನೆಯಲ್ಲಿ ಕದ್ದಿರೋ ಗಿಫ್ಟ್ಸ್ಗಳೆಲ್ಲ ಇದ್ವು.
ನೀನ್ ಈ ರೀತಿ ಮಾಡ್ತೀಯ ಅಂದ್ಕೊಂಡಿರ್ಲಿಲ್ಲ ಬಲ್ಲಿ. ನಿನ್ನ ಜನರೆಲ್ಲ ಸೇರಿ ಹೊಡೆದು ಊರಿಂದ ಹೊರಗಾಕ್ಬೇಕು. ನಿನಗೆ ಸ್ವಲ್ಪನೂ ನಾಚಿಕೆ ಆಗ್ಲಿಲ್ವಾ ಸ್ಯಾಂಟನ ಗಿಫ್ಟ್ಸ್ ನ ಕದಿಯೋದಕ್ಕೆ? ಅದು ಕೂಡ ಮಕ್ಕಳು ಕೊಡುವಂತ ಗಿಫ್ಟ್ ನ. ಪಾಪ ಮಕ್ಕಳು ಅದಕ್ಕೋಸ್ಕರ ಬೆಳಗ್ಗೆ ತನಕ ಕಾಯ್ತಾ ಇರ್ತಾರೆ. ನಿನ್ನಿಂದಾಗಿ ಮಕ್ಕಳಿಗೆ ಎಷ್ಟೋ ವರ್ಷಗಳಿಂದ ಸ್ಯಾಂಟನ ಗಿಫ್ಟ್ ಸಿಗದೆ ಬೇಜಾರ್ ಮಾಡ್ಕೊಂಡಿದ್ದಾರೆ. ಮತ್ತೆ 40 ವರ್ಷ ಆದ್ಮೇಲೆ ಸ್ಯಾಂಟಾ ಜೊಹಾನಾಬಾದ್ಗೆ ಬಂದ್ಮೇಲೆ ಆವಾಗ ಕೂಡ ಕಳ್ತನ ಮಾಡಿದ್ಯಾ? ನನ್ನ ಕ್ಷಮಿಸ್ಬಿಡಿ ಮುಖ್ಯಸ್ಥರೇ, ನಾನು ಮಾಡಿರೋ ತಪ್ಪು ನನಗೆ ಅರಿವಾಗಿದೆ, ನನ್ನ ಕ್ಷಮಿಸ್ಬಿಡಿ.
ಆಗ ಅಲ್ಲಿ ಸಾಂತ ನಗ್ತಾ ನಗ್ತಾ ಅಲ್ಲಿಗೆ ಬರ್ತಾನೆ.
ನಿನಗೆ ಕ್ಷಮೆ ಕೇಳಬೇಕು ಅನ್ಸಿದ್ರೆ ನನ್ನ ಹತ್ರ ಅಲ್ಲ, ಸ್ಯಾಂಟಾ ಕೇಳು. ಇವ್ರೇನಾದ್ರೂ ಕ್ಷಮಿಸಿದ್ರೆ ಮಾತ್ರ ಈ ಪೂರ್ತಿ ಊರು ನಿನ್ನ ಕ್ಷಮಿಸುತ್ತೆ. ನನ್ನ ಕ್ಷಮಿಸ್ಬಿಡಿ ಸ್ಯಾಂಟಾ ಅವರೇ, ನಾನು ಎಲ್ಲ ಗಿಫ್ಟ್ಗಳನ್ನ ಕೊಡಕ್ ಸಿದ್ಧನಾಗಿದ್ದೀನಿ. ಹೋ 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 ಹೋ, ಇಲ್ಲ, ಆ ಗಿಫ್ಟ್ಗಳನ್ನೆಲ್ಲ ನಿನ್ನ ಹತ್ರನೇ ಇಟ್ಕೋ. ಮತ್ತೆ ನನಗೊಂದು ಮಾತು ಕೊಡು, ಇನ್ ಮುಂದೆ ಯಾವತ್ತು ಕಳ್ತನ ಮಾಡಲ್ಲ ಅಂತ. ನಾನ್ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ನಾನು ಇನ್ ಮುಂದೆ ಕಳ್ತನ ಮಾಡಲ್ಲ. ಸರಿ, ನಾನೀಗ ನಿನ್ನ ಕ್ಷಮಿಸಿದ್ದೀನಿ.
ಇಷ್ಟ್ ಹೇಳಿ ಸಾಂತ ಮತ್ತೆ ಆ ವಯಸ್ಸಾದ ಸಾಂತ ಸವಾರಿ ಹತ್ಕೊಂಡು ಊರಿನ ಕಡೆ ನೋಡ್ ಹೇಳ್ತಾರೆ,
ಹೋ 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 ಹೋ, ಇನ್ನು ನಾವು ಮುಂದಿನ ವರ್ಷ ಭೇಟಿ ಆಗೋಣ ಮಕ್ಕಳೇ.
ಸಾಂತ ಈಗ ಜೊಹಾನಾಬಾದ್ಗೆ ಕ್ರಿಸ್ಮಸ್ ಹಬ್ಬದ ದಿನ ಬರ್ತಾರೆ.
Koo Koo TV.